ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Welcome back to my channel ladies life style. ಅಂದರೆ ತುಂಬ ದಿವಸಗಳ ನಂತರ ಒಂದು vlog, ಅಂದರೆ ವಾರಕ್ಕೆ ಒಂದು vlog ಆದರೂ ಹಾಕಿ ಅಂತೇಳಿ ಕಮೆಂಟ್ ಮಾಡಿದರು. ಹಾಗೆ ಒಂದು vlog ಆದರೂ ಹಾಕಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಅಂದರೆ ಗೊತ್ತಿದೆ ನಿಮಗೆ, ಚಿಕ್ಕ ಮಗು ಆದ ಕಾರಣ ಅಷ್ಟೊಂದು ಟೈಮ್ ಕೊಡಲಿಕ್ಕೆ ಆಗೋದಿಲ್ಲ ವೀಡಿಯೋ ಮಾಡಲಿಕ್ಕೆ ಬೇಕಾಗಿ. ಹಾಗೆ ಸ್ವಲ್ಪ ಅಂದರೆ ಮಗು ಮಲಗಿ ಆದಮೇಲೆ ಸ್ವಲ್ಪ ವೀಡಿಯೋ ಮಾಡುವ ಅಂತೇಳಿ ಹೊರಟಿದ್ದೇನೆ. ಅಂದರೆ ಬೆಳಗ್ಗಿಂದ ಕೆಲಸ ಇರ್ತದಲ್ಲ, ಅಂದರೆ ಮಗುವನ್ನು ಸ್ನಾನ ಮಾಡಿಸಬೇಕು, ಎಣ್ಣೆ ಹಚ್ಚಬೇಕು, ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ನಂತರ ಮಲಗಿಸಿ ಆದಮೇಲೆ ವೀಡಿಯೋಸ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಸಿಗ್ತದೆ. ಅಂದರೆ ಬಟ್ಟೆ ಎಲ್ಲ ಒಗೆದಾಗುವಾಗಲೇ ಟೈಮ್ ಆಗ್ತದೆ. ಸೊ ಹಾಗೆ ಇನ್ನೊಂದು ದಿವಸ ನಾನು ಈ ವ್ಲಾಗನ್ನು ಮಾಡ್ತೇನೆ, ಅಂದರೆ ಡೈಲಿ ಲೈಫ್ vlog, ಅಂದರೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಯಾವ ರೀತಿ ಹೋಗ್ತದೆ ಅಂತೇಳಿ. ಸೊ ಓಕೆ, ಹಾಗೆ ಇನ್ನು ಇವತ್ತಿನ vlog ಏನು ಅಂತ ಹೇಳಿದರೆ, ನಾನು ನಮ್ಮ ಮಗುವಿನ ನಾಮಕರಣದ vlog ಹಾಕಿರಲಿಲ್ಲ. ಸೊ ಹಾಗೆ ಇವತ್ತು ಹಾಕ್ತಾ ಇದ್ದೇನೆ. ಅಂದರೆ ತುಂಬ ದಿವಸಗಳ ನಂತರ, ಒಂದು ತಿಂಗಳೇ ಕಳೆದಿತ್ತು ನಮ್ಮ ಮಗುವಿಗೆ ಹೆಸರಿಡುವಾಗ. ಯಾಕಂತ ಹೇಳಿದರೆ ಈ ನಿಮ್ಗೆ ಗೊತ್ತಿರ್ಬೋದು, ಅಂದರೆ 11 ದಿವಸದಲ್ಲಿ ಮಗುವಿಗೆ ಹೆಸರಿಟ್ಟು ತೊಟ್ಟಿಲಲ್ಲಿ ಹಾಕುವಂಥದ್ದು. ಆದರೆ ನಾವು ಮಾಡಿರಲಿಲ್ಲ. ಹಾಗೆ ನೆಕ್ಸ್ಟ್ ಏನಾಯಿತು ಅಂತ ಹೇಳಿದರೆ, ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು, ಆಪ್ರೇಷನ್ ಎಲ್ಲ ಆದ ಕಾರಣ ಮಗುವಿಗೆ. ಸೊ ಇಷ್ಟೆಲ್ಲ ಲೇಟ್ ಆಯಿತು, ಇಲ್ಲದಿದ್ದರೆ ನಾವು ಮೊದಲೇ ಹಾಕಬೇಕಿತ್ತು. ಇವಾಗ ಮತ್ತೆ ನೆಕ್ಸ್ಟ್ ದಿನ ನೋಡಿ ಮಗುವನ್ನು ತೊಟ್ಟಿಲಿಗೆ ಹಾಕಿರುವಂಥದ್ದು. ಹಾಗೆ ಮಗುವಿನ ಹೆಸರು ಏನು ಅಂತೇಳಿ ನಿಮಗೆ <laughs> ವಿಡಿಯೋದಲ್ಲಿ ನೋಡ್ಬೋದು. ಓಕೆ, ಹಾಗೆ ಇವತ್ತು ಮಗುವಿನ ನಾಮಕರಣದ ವ್ಲಾಗನ್ನು ಹಾಕ್ತಾ ಇದ್ದೇನೆ. ಹಾಗೆ ಏನೆಲ್ಲ ಗಿಫ್ಟ್ ಸಿಕ್ಕಿತ್ತು ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ. ಓಕೆ, ತುಂಬ ಲಾಂಗ್ ಆಗ್ತದೆ ವಿಡಿಯೋ, ಹಾಗಾಗಿ ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮ ಮಗುವಿನ ನಾಮಕರಣದ ವ್ಲಾಗನ್ನು ಹಾಕ್ತಾ ಇದ್ದೇನೆ. ಓಕೆ, ನಿಮಗೆ ಆಗ್ಬೋದು ಈ ವಿಡಿಯೋ ನೋಡುವಾಗ ಎಷ್ಟೊಂದು ಗ್ರ್ಯಾಂಡ್ ಮಾಡಿದ್ರಾ ಅಂತೇಳಿ. ಸೊ ನಾವು ಗ್ರ್ಯಾಂಡ್ ಏನು ಮಾಡಲಿಲ್ಲ, ಅಂದರೆ ನಮ್ಮ ಮನೆಯವರು, ಅಂದರೆ ನಮ್ಮ ಫ್ಯಾಮಿಲಿ, ತಾಯಿ ಮನೆಯ ಫ್ಯಾಮಿಲಿ, ಹಾಗೆ ಮನೆ ಹತ್ತಿರದವರನ್ನು ಮಾತ್ರ ಕರೆದಿರುವಂಥದ್ದು. ಸೊ ಹಾಗೆ ಮತ್ತು ಯಾರಿಗೂ ಹೇಳದೆ ಇದು ತೊಟ್ಟಿಲಿಗೆ ಹಾಕೋದು ಕೂಡ ಸರಿಯಲ್ಲಲ್ಲ. ಸೊ ಆದ ಕಾರಣ ಸ್ವಲ್ಪ ಜನರಿಗೆ ಹೇಳಿ ನಾವು ಈ ರೀತಿ ಅಂದರೆ ಸ್ವಲ್ಪ ಸಿಂಪ್ಲಾಗಿ ಮಾಡಿದ್ವಿ. ಗ್ರ್ಯಾಂಡ್ ಅಂತಲ್ಲ, ಅಂದರೆ ನಾವು ಏನು ಮಗುವಿಗೋಸ್ಕರ ಏನು ಮಾಡದಿದ್ದರೆ ಅದು ತಪ್ಪಾಗ್ತದೆ. ಅಂದರೆ ನಮಗೆ ಇವಾಗ ಗೊತ್ತಿರ್ಬೋದು ನಿಮಗೆಲ್ರಿಗೂ, ಮಗುವಿಗೆ ತೊಟ್ಟಿಲಿಗೆ ಹಾಕದೆ ನಮಗೆ ಯಾವ ಒಂದು ಮಗುವಿಗೆ ಬೊಟ್ಟು ಇಡುವುದಾಗಿರ್ಬೋದು, ಮತ್ತು ಕೆಲವೊಂದು ಅಂದರೆ ನೂಲು ಕಟ್ಟಿಸುವುದು ಅಂತೆಲ್ಲ ಎಲ್ಲ ಹೇಳ್ತಾರೆ. ಸೊ ಅದೆಲ್ಲ ಯಾವುದೇ ಒಂದು ಇದು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅಷ್ಟು ಲೇಟಾಗಿ ಅಂದರೆ ಮಗು ಕೂಡ ತುಂಬಾ ಅಳ್ತಾ ಕೂಡ ಇದ್ದ ನೈಟ್ ಟೈಮಲ್ಲೆಲ್ಲ. ಸೊ ಹಾಗಾಗಿ ನಾವು ಅರ್ಜೆಂಟಲ್ಲಿ, ಅಂದರೆ ನಾವು ನೆಕ್ಸ್ಟ್ ಟೈಮ್ ಅಂದರೆ ಡಿಸ್ಚಾರ್ಜ್ ಆದಮೇಲೆ ಮನೆಗೆ ಬಂದು ನೆಕ್ಸ್ಟ್ ಒಂದು 15 ದಿವಸದಲ್ಲಿ ವಾಪಸ್ ಚೆಕಪಿಗೆ ಹೋಗಲಿಕ್ಕೆ ಹೇಳಿದರು. ಹಾಗೆ ನಾವು ಚೆಕಪ್ಗೆ ಹೋಗಿ ಬಂದು, ಅಂದರೆ ಮಗು ಇವಾಗ ಹುಷಾರಿದ್ದಾನೆ ಅಂತ ಡಾಕ್ಟ್ರ್ ಹೇಳಿದ ಮೇಲೆ ನಾವು ದಿನ ನೋಡಿ ನೆಕ್ಸ್ಟ್ ಮಗುವನ್ನು ತೊಟ್ಟಿಲಿಗೆ ಹಾಕಿರುವಂಥದ್ದು. ಹಾಗೆ ತೊಟ್ಟಿಲಿಗೆ ಹಾಕದೇ ಇರಲಿಕ್ಕೂ ಆಗುವುದಿಲ್ಲ ಅಲ್ಲ. ಸೊ ಆದ ಕಾರಣ ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಹೀಗೆ ಸಿಂಪಲಾಗಿ, ಅಂದರೆ ನನ್ನ ಹಸ್ಬೆಂಡ್ ಮನೆಯಲ್ಲೇ ಮಾಡಿರುವಂಥದ್ದು. ಅಂದರೆ ನಾನು ಡೈರೆಕ್ಟಾಗಿ ಅಲ್ಲಿಂದ ಹಾಸ್ಪಿಟಲಿಂದ ಹಸ್ಬೆಂಡ್ ಮನೆಗೆ ಬಂದ್ವಿ. ಅಂದರೆ ತುಂಬಾ ಜಾಗ್ರತೆಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳಿದರು. ನಿಮ್ಗೆ ಗೊತ್ತಿರ್ಬೋದು, ಇದಕ್ಕಿಂತ ಮೊದಲಿನ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಆದ ಕಾರಣ ನಾವು ಹಾಗೆ ಹಸ್ಬೆಂಡ್ ಮನೆಯಲ್ಲೇ ಇದು ಮಗುವನ್ನು ತೊಟ್ಟಿಲು ಹಾಕುವಂತಹ ಕಾರ್ಯಕ್ರಮ ಮಾಡಿದ್ವಿ. ಇಲ್ಲದಿದ್ದರೆ ನಾವು ತಾಯಿ ಮನೆಯಲ್ಲಿ ಮಾಡಬೇಕಿತ್ತು ಇದೆಲ್ಲ, ತೊಟ್ಟಿಲು ಹಾಕುವಂಥದ್ದು, ಅದೇ ರೀತಿ ಮನೆಗೆ ಬರಬೇಕಿತ್ತು. ಸೊ ಹಾಗಾಗಿ ನಾವು ನಮ್ಮ ಹಸ್ಬೆಂಡ್ ಮನೆಯಲ್ಲೇ ಎಲ್ಲ ಮಗುವಿನ ತೊಟ್ಟಿಲು ಹಾಕುವಂತಹ ಕಾರ್ಯಕ್ರಮವನ್ನು ಮಾಡಿದ್ವಿ. ಓಕೆ, ಏನು ಗ್ರ್ಯಾಂಡ್ ಏನು ಮಾಡಲಿಲ್ಲ, ನಿಮಗೆ ಆಗ್ಬೋದು, ಆದರೂ ಸಿಂಪಲಾಗಿ ಜಸ್ಟ್ ಅಂದರೆ ಏನು ಮಾಡದಿದ್ದರೆ ತಪ್ಪಾಗ್ತದೆ. ಸೊ ಆದ ಕಾರಣ ನಾವು ಸಿಂಪಲಾಗಿ ಮಗುವನ್ನು ತೊಟ್ಟಿಲು ಹಾಕುವಂತಹ ಕಾರ್ಯಕ್ರಮ ಮಾಡಿದ್ದೇವೆ. ನೀವು ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ. ಓಕೆ, ನನ್ನ ವೀಡಿಯೋಸ್ಗೆ ಇನ್ನಷ್ಟು ಸಪೋರ್ಟ್ ಮಾಡಿ, ಹಾಗೆ ನೋಡ್ತಾ ಹೋಗಿ ವಿಡಿಯೋವನ್ನು.
ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇದ್ದೀರಾ ಇಲ್ಲಿ, ಅಂದರೆ ನಮ್ಮ ಮಗುವಿನ ನಾಮಕರಣದ vlog ಇದು. ಅಂದರೆ ಸ್ವಲ್ಪ ಕ್ರಮಗಳೆಲ್ಲ ಇದೆ, ಅದನ್ನು ಇವಾಗ ಇಲ್ಲಿ ಮಾಡ್ತಾ ಇದ್ದೇವೆ. ಅಂದರೆ ಈ ಕಡೆ ನನ್ನ ಅಮ್ಮ ಮತ್ತು ಆ ಕಡೆ ನಾನು ನಿಂತಿದ್ದೇನೆ ನೋಡಿ. ಇದು ಒಂದು ಬಟ್ಟೆ ಒಳಗಡೆ ಒಂದು ಕಲ್ಲು ಇಟ್ಟು 3 ಸಲ ಈ ರೀತಿ ಕೊಡುವಂಥದ್ದು. ಅದೇ ರೀತಿ ನೆಕ್ಸ್ಟ್ ದೀಪ ಒಂದು ಅಮ್ಮ ಈ ರೀತಿ ತೊಟ್ಟಿಲೊಳಗಡೆ ಇಟ್ಟು ಮತ್ತು ನಂತರ ನನ್ನ ಕೈಗೆ ಕೊಡ್ತಾರೆ. ಅದನ್ನು ನಾನು ಕೂಡ ತೊಟ್ಟಿಲಿಗೆ ಮೇಲೆ ಸ್ವಲ್ಪ ತಾಗಿಸಿ ನೆಕ್ಸ್ಟ್ ಕೆಳಗಡೆ ಅಂದರೆ ನೋಡಿ ಈ ರೀತಿ ತೊಟ್ಟಿಲ ಕೆಳಗಡೆಯಿಂದ ಅಮ್ಮನ ಕೈಗೆ ಕೊಡಬೇಕು. ಸೊ ಅವರು ನೆಕ್ಸ್ಟ್ ಅದೇ ರೀತಿ ಅಂದರೆ 3 ಸಲ ಆಗಬೇಕು ಅದೇ ರೀತಿ ಹಾಗೆ ಕೊಡುವಂಥದ್ದು. ಅಂದರೆ ನಾನು <laughs> ನೋಡಿರಲಿಲ್ಲ, ಅಂದರೆ ನಾವು ಹಾಗೆ ಮಕ್ಕಳ ತೊಟ್ಟಿಲು ಹಾಕುವಾಗೆಲ್ಲ ಬೇಗ ಹೋಗಿರುವುದಿಲ್ಲ ಕೆಲವೊಬ್ಬರ ಈ ತೊಟ್ಟಿಲು ಹಾಕುವ ಫಂಕ್ಷನಿಗೆ. ಅಂದರೆ ನಾನು ಫಸ್ಟ್ ಟೈಮ್ ಹೀಗೆ ನೋಡ್ತಾ ಇರುವಂಥದ್ದು. ಅಂದರೆ ನೋಡಿ ಈ ರೀತಿ ಎಲ್ಲ ಕ್ರಮ ಇದೆ ಅಂತೇಳಿ. ನಾವೇ ಅವತ್ತು ಚಿಕ್ಕದಿರುವಾಗೆಲ್ಲ ಹಾಗೆ ನೋಡ್ಕೊಳ್ಳಿಕ್ಕಿಲ್ಲ ಅಲ್ಲ, ಸುಮ್ಮನೆ ಹೀಗೆ ಜಸ್ಟ್ ಹೋಗುದು ಬರುದು ಅಷ್ಟೇ. ಇವಾಗ ಇಲ್ಲಿ ನಾನು ಕರೆಕ್ಟಾಗಿ ನೋಡಿ, ನಮಗೆ ಗೊತ್ತಿಲ್ಲ, ಹೇಳಿಕೊಟ್ಟಾಗೆ ಮಾಡ್ತಾ ಇದ್ದೇನೆ ಇಲ್ಲಿ. ಅದೇ ರೀತಿ ಇಲ್ಲಿ ನೋಡ್ಬೋದು ತೊಟ್ಟಿಲ ಕೆಳಗಡೆ ಯಾವ ರೀತಿ ಅಕ್ಕಿ, ತೆಂಗಿನಕಾಯಿ ಎಲ್ಲ ಇಟ್ಟಿದ್ದಾರೆ ಅಂತೇಳಿ. ಹಾಗೆ ಕೆಲವೊಂದು ಕ್ರಮಗಳಿವೆ ಇಲ್ಲಿ ನೋಡ್ಬೋದು. ಚಿಕ್ಕದಾಗಿ ಸಿಂಪಲ್ ಆಗಿ ಡೆಕೋರೇಟ್ ಮಾಡಿದ್ದೇವೆ ನೋಡಿ. ಅಂದರೆ ಮಗು ಸ್ವಲ್ಪ ಹುಷಾರಾದ್ಮೇಲೆ ನಾವು ಈ ರೀತಿ ಮಗುವನ್ನು ತೊಟ್ಟಿಲು ಹಾಕುವಂತಹ ಕಾರ್ಯಕ್ರಮ ಮಾಡಿರುವಂಥದ್ದು ನೋಡಿ. ಆವಾಗ ದೀಪ ಆಯಿತು, ಮತ್ತು ಒಂದು ಕಲ್ಲು, ಹಾಗೆ 3 ಸಲ ಆಯ್ತಲ್ಲ. ಅದರ ನಂತರ ಇವಾಗ ಮಗುವನ್ನು ಕೂಡ ಅದೇ ರೀತಿ ಅಮ್ಮನ ಕೈಯಿಂದ ನನ್ನ ಕೈಗೆ ಕೊಡ್ತಾರೆ, ತೊಟ್ಟಿಲಲ್ಲಿ ಸ್ವಲ್ಪ ಒಮ್ಮೆ ಮಲಗಿಸಿ. ನೆಕ್ಸ್ಟ್ ನಾನು ಕೂಡ ಹಾಗೆ ನೋಡಿ ಆ ರೀತಿ. ನೆಕ್ಸ್ಟ್ ನಾನು ಕೂಡ ಮಗುವನ್ನು ಅದೇ ರೀತಿ ಅಲ್ಲಿ ಮಲಗಿಸಿ ನೆಕ್ಸ್ಟ್ ಹಾಗೆ ಕೆಳಗಡೆ ತೊಟ್ಟಿಲ ಕೆಳಗಡೆಯಿಂದ ನೆಕ್ಸ್ಟ್ ಅಮ್ಮನ ಕೈಗೆ ಕೊಡುವಂಥದ್ದು. 3 ರೀತಿ ಆ ರೀತಿ ಮಾಡಲಿಕ್ಕೆ ಉಂಟು. ಅಂದರೆ ಒಬ್ಬೊಬ್ಬರ ಇದರಲ್ಲಿ ಅಂದರೆ ಒಂದೊಂದು ಕ್ರಮ ಇರ್ಬೋದು, ಆದರೆ ನಮ್ಮ ಮನೆಯಲ್ಲಿ ಈ ರೀತಿ ಕ್ರಮಗಳು ಇತ್ತು. ಸೊ ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಅಂದರೆ ಮಗುವಿನ ಫೇಸ್ ನಾನು ಇವಾಗ ತೋರಿಸುವುದಿಲ್ಲ ಅಂತ ಹೇಳಿದ್ದೆ, ಬಟ್ ಈ ವ್ಲಾಗಲ್ಲಿ ಖಂಡಿತವಾಗ್ಲೂ ತೋರಿಸಬೇಕಾಗ್ತದೆ. ಸೊ ಹಾಗಾಗಿ ನಿಮಗೆಲ್ರಿಗೂ ಅಂದರೆ ನೀವು ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದೀರಾ, ಅಂದರೆ ಮಗುವಿಗೆ ಆಪ್ರೇಷನ್ ಆಗುವಾಗ ಹಣ ಎಲ್ಲ ಕಳಿಸಿದ್ದೀರಾ, ಹಾಗಿರುವಾಗ ನಾವು ಕೂಡ ಮಗುವನ್ನು ತೋರಿಸದಿರುವುದು ಸರಿಯಲ್ಲ ಅಲ್ಲ. ಸೊ ಆದ ಕಾರಣ ನಿಮಗೆ ಈ ವ್ಲಾಗಲ್ಲಿ ನಮ್ಮ ಮಗುವನ್ನು ನೋಡ್ಬೋದು. ಮತ್ತು ಇಲ್ಲಿ ನೋಡ್ತಾ ಇದ್ದೀರಾ ಇವಾಗ ತೊಟ್ಟಿಲಲ್ಲಿ ಮಲಗಿಸಿ ಈ ರೀತಿ ಜೋಗುಳ ಆಡ್ಲಿಕ್ಕುಂಟು ನೋಡಿ ಈ ರೀತಿ. ಅಂದರೆ ಏನೋ ಕ್ರಮ. ಸೊ ಹಾಗೆ ತಿರುಗಿ ನಿಂತು ಈ ರೀತಿ ಜೋಗುಳ ಹಾಡಲಿಕ್ಕೆ. ಸೊ ಓಕೆ, ಹಾಗೆ ನೆಕ್ಸ್ಟ್ ಏನು ಅಂತ ಹೇಳಿದರೆ ಮಗುವಿಗೆ ಹಾಲು ಕೊಡಲಿಕ್ಕೆ ಉಂಟು. ಅಂದರೆ ಬಿಸಿ ಮಾಡಿರ್ತೇವೆ, ಅಂದರೆ ದನದ ಹಾಲು. ಸೊ ಅದನ್ನು ಅಂದರೆ ಸ್ವಲ್ಪ ಉಂಗುರ ತೆಕ್ಕೊಳ್ತೇವೆ ನಾವು. ಉಂಗುರ ತೆಕ್ಕೊಂಡು ಮಗುವಿನ ಬಾಯಿಗೆ ಹೀಗೆ ಮುಟ್ಟಿಸುವಂಥದ್ದು. ಅದರಲ್ಲಿ ಹೆಚ್ಚು ಹಾಲು ಕುಡಿಲಿಕ್ಕೆ ಆಗುವುದಿಲ್ಲ ಅಲ್ಲ, ಚಿಕ್ಕ ಮಗು ಅಲ್ಲ, ಹಾಗೆ ಜಸ್ಟ್ ಹೀಗೆ ಬಾಯಿ ಹತ್ರಕ್ಕೆ ಮುಟ್ಟಿಸುವಂಥದ್ದಷ್ಟೇ. ಅಂದರೆ ಹಿರಿಯವರೆಲ್ಲ ಬಂದಿರ್ತಾರಲ್ಲ, ಸೊ ಅವರೆಲ್ಲ ಈ ರೀತಿ ಮಗುವಿಗೆ ಸ್ವಲ್ಪ ಹಾಲು ಬಾಯಿಗೆ ಕೊಟ್ಟು ಈ ರೀತಿ ಅಂದರೆ ಆಶೀರ್ವಾದ ಮಾಡ್ತಾರೆ. ಅಂದರೆ ನಾವು ಕೈಗೆ ಕೊಡಲಿಲ್ಲ ಯಾರ ಕೈಗೆ ಕೂಡ. ಅಂದರೆ ಚಿಕ್ಕ ಮಗು, ಅಂದರೆ ಆಪ್ರೇಷನ್ ಆಗಿ ಇನ್ಫೆಕ್ಷನ್ ಎಲ್ಲ ಆಗ್ತದೆ ಅಂತ ಡಾಕ್ಟ್ರ್ ಹೇಳಿದರು. ಸೊ ಆದ ಕಾರಣ ಯಾರಿಗೆ ಸಹ ಕೈಯಲ್ಲಿ ಕೊಡದೆ ಹೀಗೆ ತೊಟ್ಟಿಲಲ್ಲಿ ಎಲ್ಲರೂ ಆಶೀರ್ವಾದ ಮಾಡಿದರು. ಓಕೆ, ಹಾಗೆ ಬಂದವರೆಲ್ಲ ಹೀಗೆ ಮಗುವಿಗೆ ಹಾಲು ಕೊಡ್ತಾ ಇದ್ದಾರೆ ನೋಡಿ ಈ ರೀತಿಯಲ್ಲಿ. ಓಕೆ, ಮತ್ತೆ ಏನು ಅಂತ ಹೇಳಿದರೆ ಎಲ್ಲರ ಕೈಗೆ ಕೊಡಬಾರ್ದು ಅಂತ ಹೇಳಿದ ಕಾರಣ ನಾವು ಹಾಗೆ ಕೊಡದ್ದು. ಅಂದರೆ ತುಂಬ ದಿವಸ ಕೂಡ ಆಗಿತ್ತು, ಒಂದು ತಿಂಗಳು ಕಳೆದಿತ್ತು. ಅಂದರೆ ತೊಟ್ಟಿಲು ಹಾಕುವಂಥದ್ದು 11 ದಿವಸದಲ್ಲಿ, ಆದರೆ ನಾವು ಆವತ್ತು ಹಾಕಲಿಕ್ಕೆ ಆಗಲಿಲ್ಲ. ಆದ ಕಾರಣ ನೆಕ್ಸ್ಟ್ ಏನಾಯಿತು ಅಂತ ಹೇಳಿದರೆ ಈ ರೀತಿ ಎಲ್ಲ ಪ್ರಾಬ್ಲಮ್ ಬಂದು ಹಾಸ್ಪಿಟಲಲ್ಲಿ ಅಡ್ಮಿಟ್ ಎಲ್ಲ ಆಗಿ ಇಂತೆಲ್ಲ ಪ್ರಾಬ್ಲಮ್ ಆಯಿತು ಅಂತ ನಿಮಗೂ ಗೊತ್ತಿರ್ಬೋದು. ಅಂದರೆ ಆಪ್ರೇಷನ್ ಎಲ್ಲ ಆದ ಕಾರಣ ಮತ್ತು ಬೇಗ ತೊಟ್ಟಿಲಿಗೆ ಹಾಕ್ಲಿಕ್ಕೆ ಆಗಲಿಲ್ಲ. ಹಾಗೆ ಸ್ವಲ್ಪ ಮಗು ಹುಷಾರಿ ಆದಮೇಲೆ ಅಂದರೆ ನಮಗೆ ನೆಕ್ಸ್ಟ್ ಒಮ್ಮೆ ಹೋಗಲಿಕ್ಕೆ ಹೇಳಿದರು ಹಾಸ್ಪಿಟಲಿಗೆ. ಹಾಗೆ ಹೋಗಿ ಬಂದ ನಂತರ ನಾವು ಈ ಮಗುವನ್ನು ಮಗುವಿನ ನಾಮಕರಣದ vlog ಅಂದರೆ ನಾವು ಮಗುವಿನ ನಾಮಕರಣ ಮಾಡಿಸಿದ್ವಿ. ಓಕೆ, ಯಾಕಂತ ಹೇಳಿದರೆ ಮೊದಲು ಅಂದರೆ ಇನ್ಫೆಕ್ಷನ್ ಆಗ್ತದೆ, ಯಾರು ಮುಟ್ಟಬಾರ್ದು ಅಂತ ಹೇಳಿದರು. ಸೊ ಆದ ಕಾರಣ ನೆಕ್ಸ್ಟ್ ಸ್ವಲ್ಪ ಹುಷಾರಿದ್ದಾನೆ ಅಂತ ಹೇಳಿದ ಕಾರಣ ನಾವು ಹೀಗೆ ಮಗುವಿನ ತೊಟ್ಟಿಲು ಹಾಕುವಂತಹ ಕಾರ್ಯಕ್ರಮ ಮಾಡಿದ್ವಿ. ಅಂದರೆ ಯಾವುದೇ ಒಂದು ಮಗುವಿಗೆ ಬೊಟ್ಟು ಹಾಕುವುದಾಗಿರ್ಬೋದು, ಏನೇ ಒಂದು ಮಗುವಿನ ಇದು ಮಾಡಲಿಕ್ಕೆ ಆಗುದಿಲ್ಲ ನಾರ್ಮಲ್ ಆಗಿರುವಂತಹ ಮಗುವಿನ ರೀತಿಯಲ್ಲಿ. ಯಾಕಂತ ಹೇಳಿದರೆ ಬೊಟ್ಟು ಹಾಕಲಿಕ್ಕಿಲ್ಲ, ಮತ್ತು ನೂಲು ಕಟ್ಟಿಸುವಂಥದ್ದು ಎಲ್ಲ ತುಂಬ ಉಂಟು. ಸೊ ಹಾಗೇನಾಗುದಿಲ್ಲ. ಸೊ ಆದ ಕಾರಣ ನಾವು ಮಗುವನ್ನು ಅರ್ಜೆಂಟಲ್ಲಿ ಮತ್ತೆ ತೊಟ್ಟಿಲಿಗೆ ಹಾಕಿದ್ವಿ. ಅದರ ನಂತರ ಕೂಡ ನೆಕ್ಸ್ಟ್ ನಾವು ಹಾಸ್ಪಿಟಲಿಗೆ ಹೋಗಿ ಬಂದ್ವಿ. ಇನ್ನೂ ಕೂಡ ಹೋಗ್ಲಿಕ್ಕೆ ಉಂಟು, ಅಂದರೆ ಚೆಕಪ್ಪಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಸ್ವಲ್ಪ ಹುಷಾರಾದ ಮೇಲೆ ಹೀಗೆ ಮಗುವನ್ನು ತೊಟ್ಟಿಲಿಗೆ ಹಾಕಿರುವಂಥದ್ದು. ಅದೇ ರೀತಿ ಮಗುವಿನ ಹೆಸರು ಏನು ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದರು. ಅದೇ ರೀತಿ ಮಗುವನ್ನು ತೋರಿಸಿ ಅಂತೇಳಿ ಕಮೆಂಟ್ ಮಾಡಿದರು. ಹಾಗೆ ಬೇಕಾಗಿ ನಾನು ಈ ವ್ಲಾಗಲ್ಲಿ ನಿಮಗೆಲ್ರಿಗೂ ತಿಳಿಸ್ಕೊಡ್ತೇನೆ. ನಮ್ಮ ಮಗುವಿನ ಹೆಸರು ನಿಹಾನ್ ಎಸ್. ಓಕೆ, ಅಂದರೆ ನಿಹಾನ್ ಅಂತೇಳಿ. ಯಾಕಂತೇಳಿದರೆ ಎನ್ ಅಕ್ಷರದಲ್ಲಿ ಹೆಸರು ಇಡಲಿಕ್ಕೆ ಬಂದಿರುವಂಥದ್ದು. ಹಾಗೆ ತುಂಬ ಸರ್ಚ್ ಮಾಡಿದ್ವಿ, ಎಲ್ಲರಲ್ಲಿ ಕೇಳಿದ್ವಿ. ಹಾಗೆ ನಮಗೆ ಇದು ಇಷ್ಟ ಆಯಿತು ಎಲ್ರಿಗೂ, ನನ್ನ ಹಸ್ಬೆಂಡಿಗೂ ಅದೇ ರೀತಿ ನನಗೂ, ನಮಗೆ ಫ್ಯಾಮಿಲಿ, ನಮ್ಮೆಲ್ಲ ಫ್ಯಾಮಿಲಿಯವರಿಗೂ ಇಷ್ಟ ಆಯಿತು ನಿಹಾನ್ ಅಂತೇಳಿ. ಸೊ ಹಾಗೆ ನಾವು ಸೆಲೆಕ್ಟ್ ಮಾಡಿ ನಿಹಾನ್ ಎಸ್ ಅಂತ ಹೇಳಿ ಇಟ್ಟಿದ್ದೇವೆ ಹೆಸರು. ಹಾಗೆ ತುಂಬ ಜನರಿಗೆ ಏನು ಹೇಳಿಲ್ಲ, ಅಂದರೆ ಚಿಕ್ಕ ಮಗು ಅಲ್ಲ. ಸೊ ಹಾಗಾಗಿ ನಾವು ಹತ್ತಿರದ ಮನೆಯವರಿಗೆ, ಅದೇ ರೀತಿ ಹತ್ತಿರದ ಸಂಬಂಧಿಕರಿಗೆ ಮಾತ್ರ ಹೇಳಿರುವಂಥದ್ದು ನಾಮಕರಣಕ್ಕೆ. ಹಾಗೆ ಅವರೆಲ್ಲ ಬಂದಿರುವವರು ಹಾಲು ಅದೇ ರೀತಿ ಮಗುವನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ನೋಡಿ. ಅಂದರೆ ಯಾರಿಗೆ ಕೊಡದ ಕಾರಣ ಅಲ್ಲಿ ತೊಟ್ಟಿಲಲ್ಲಿ ಎಲ್ಲರೂ ಹಾಗೆ. ಮತ್ತು ಇಲ್ಲಿ ನೋಡ್ಬೋದು, ಮಗುವಿನ ಸುತ್ತ ನಾವೆಲ್ಲ ನಿಂತಿದ್ವಿ. ಹಾಗೆ ಜಸ್ಟ್ ಯಾರು ಮನ್ವಿತನ್ ವಿಡಿಯೋ ಮಾಡಿರುವಂಥದ್ದು. ಹಾಗೆ ಅವನೊಂದು ವಿಡಿಯೋ ಮಾಡಿದ್ರಲ್ಲಿ ಸ್ವಲ್ಪ ಹೆಲ್ಪ್ ಆಯಿತು. ಅಂದರೆ ನಮಗೆಲ್ಲ ವಿಡಿಯೋ ಮಾಡಲಿಕ್ಕೆ ಟೈಮ್ ಇರುವುದಿಲ್ಲ ಅಲ್ಲ, ಹಾಗೆ. ಮತ್ತು ಇಲ್ಲಿ ನೋಡ್ಬೋದು, ಹಿರಿಯವರ ಎಲ್ಲರ ಆಶೀರ್ವಾದವನ್ನು ತಗೊಳ್ತಾ ಇದ್ದೇನೆ ಇಲ್ಲಿ. ಅಂದರೆ ಮಗುವನ್ನು ಕೊಟ್ಟು ಆಶೀರ್ವಾದ ತಗೊಳ್ಬೇಕಿತ್ತು, ಹಾಗೆ ಎಲ್ಲರ ಕೈಯಲ್ಲಿ ಕೊಡಲಿಕ್ಕಿಲ್ಲ ಅಂತ ಹೇಳಿದ ಕಾರಣ ಹೀಗೆ ಮಾಡಿದ್ದು, ಮತ್ತೆ ಏನು ಮಾಡೋದು ಅಂತೇಳಿ. ಓಕೆ, ಹಾಗೆ ನೆಂಟರೆಲ್ಲ ಬಂದಿದ್ದರು. ನನ್ನ ಚಿಕ್ಕಮ್ಮನವರೆಲ್ಲ ಇಲ್ಲೇ ಇದ್ದಾರೆ. ಹಾಗೆ ಅವರೆಲ್ಲ ನೋಡಿ, ಅವರ ಎಲ್ಲರ ಆಶೀರ್ವಾದವನ್ನು ನಾನಿಲ್ಲಿ ತೆಕ್ಕೊಳ್ತಾ ಇದ್ದೇನೆ. ಹಾಗೆ ಮತ್ತು ಏನು ಅಂತ ಹೇಳಿದರೆ ವಾಯ್ಸ್ ತೆಗೆದಿದ್ದೇನೆ, ಯಾಕಂತ ಹೇಳಿದರೆ ಅದು ತುಂಬ ಅಂದರೆ ನಮ್ಮ ಭಾಷೆಯಲ್ಲೆಲ್ಲ ಮಾತಾಡ್ತಾ ಇದ್ರು, ಹಾಗೆ ಯಾರಿಗೆ ಅರ್ಥ ಆಗಲಿಕ್ಕಿಲ್ಲ ಅಂತೇಳಿ ಈ ರೀತಿ ಮಾಡಿರುವಂಥದ್ದು. ನೋಡಿ, ಇಷ್ಟೆಲ್ಲ ಜನ ಇದ್ದರು, ಅಂದರೆ ತುಂಬ ಜನ ಏನು ಇರಲಿಲ್ಲ. ಹಾಗೆ ಓಕೆ, ಮತ್ತೇನು ಅಂತ ಹೇಳಿದರೆ ಇವಾಗ ಮಗು ಆರಾಮಾಗಿದ್ದಾನೆ. ನೀವೆಲ್ಲರೂ ಕೇಳ್ತಾ ಇರ್ತೀರಾ ಮಗು ಇವಾಗ ಹೇಗಿದ್ದಾನೆ ಅಂತೇಳಿ. ಒಂದು vlog ಕೂಡ ಮಾಡಿದ್ದೆ ಮಗು ಇವಾಗ ಹೇಗಿದ್ದಾನೆ ಅಂತೇಳಿ. ಆದರೆ ಈ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇದ್ದೇನೆ, ಇವಾಗ ಹುಷಾರಿದ್ದಾನೆ. ಇನ್ನು ನೆಕ್ಸ್ಟ್ ಇನ್ನೊಮ್ಮೆ ಚೆಕಪ್ಗೆ ಹೋಗ್ಲಿಕ್ಕುಂಟು. ಓಕೆ, ಹಾಗೆ ಇದು ಇವಾಗ ನೀವು ನೋಡ್ತಾ ಇದ್ದೀರಾ, ನನ್ನ ಅಕ್ಕ ಒಂದು ರಿಂಗ್ ಹಾಕ್ತಾ ಇದ್ದಾಳೆ ಮಗುವಿಗೆ. ಹಾಗೆ ಮತ್ತು ಗಿಫ್ಟ್ ಕೂಡ ತುಂಬ ಸಿಕ್ಕಿದೆ. ಆ ವ್ಲಾಗನ್ನು ನಾನು ನೆಕ್ಸ್ಟ್ vlog ಮಾಡ್ತೇನೆ ಒಂದು, ಏನೆಲ್ಲ ಗಿಫ್ಟ್ ಸಿಕ್ಕಿತ್ತು ಅಂತೇಳಿ. ಓಕೆ, ಅಂದರೆ ತುಂಬ ಡ್ರೆಸ್ ಎಲ್ಲ ಸಿಕ್ಕಿದೆ. ಸೊ ಅದನ್ನು ನಾನು ಈ ವ್ಲಾಗಲ್ಲಿ ಹಾಕ್ತಾ ಇಲ್ಲ, ಅಂದರೆ ತುಂಬ ಲಾಂಗ್ ಆಗ್ತದೆ ವಿಡಿಯೋ. ಸೊ ಅದಕ್ಕೆ ಬೇಕಾಗಿ ಏನೆಲ್ಲ ಗಿಫ್ಟ್ ಸಿಕ್ಕಿತ್ತು ಅಂತೇಳಿ ಒಂದು vlog ಖಂಡಿತವಾಗ್ಲೂ ಮಾಡ್ತೇನೆ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ, ಅದೇ ರೀತಿ ಸಹಾಯದಿಂದ ನಮ್ಮ ಮಗು ಇವಾಗ ಹುಷಾರಾಗಿದ್ದಾನೆ ನೋಡಿ. ಹಾಗೆ ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ನಾವು ಇಲ್ಲಿ ಕೂತ್ಕೊಂಡು ಅಂದರೆ ಸ್ವಲ್ಪ ಟೈಮ್ ಇತ್ತು, ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದ್ವಿ. ಮತ್ತು ಗ್ರ್ಯಾಂಡ್ ಏನು ಮಾಡಲಿಲ್ಲ, ಅಂದರೆ ಫೋಟೋಸ್ ತೆಗೆದಿದ್ವಿ ಅಂತ ಹೇಳಿದರೆ ನಾವು ಮೊಬೈಲಲ್ಲಿ ಫೋಟೋಸ್ ತೆಗೆದಿರುವಂತಂದರೆ ಯಾರೆಲ್ಲ ಬಂದಿದ್ರು ಅಂತೇಳಿ, ಒಂದು ಮಗು ಸ್ವಲ್ಪ ದೊಡ್ಡದಾಗುವಾಗ ಅವನಿಗೂ ಸ್ವಲ್ಪ ತೋರಿಸ್ಬೋದಲ್ಲ, ಹಾಗೆ ಬೇಕಾಗಿ. ಮತ್ತು ಈ ವ್ಲಾಗನ್ನು ಕೂಡ ವ್ಲಾಗಲ್ಲಿ ಕೂಡ ನೋಡ್ಬೋದು. ಹಾಗೆ ನನಗೆ ಅಂದರೆ ತುಂಬ ವೀಕ್ನೆಸ್ ಇತ್ತು, ಆದ ಕಾರಣ ನಾನು ಹೆಚ್ಚು ಮಗುವನ್ನು ಇಟ್ಕೊಳ್ಳಿ ಇರಲಿಲ್ಲ ಅಂದರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್.